Welcome back to Success Academy Jamkhandi. <clears throat> This is Ramesh Pujari, dear students. This is Ramesh Pujari. Am I audible, dear students? Am I audible or not? ನನ್ನ ವಾಯ್ಸ್ ಕೇಳ್ತಾ ಇದ್ದರೆ ಎಸ್ ಅಂತ ಟೈಪ್ ಮಾಡೋದನ್ನ ಮರಿಬೇಡಿ. Yes, thank you. ನೋಡಿ, ಇವತ್ತಿನ ಸೆಷನ್ ಅಲ್ಲಿ ನಾನು ಮಾತಾಡ್ತಾ ಇರೋದು ಏನಪ್ಪಾ ಅಂತಂದ್ರೆ RRB teachers the recruitment ಬಗ್ಗೆ. ತುಂಬಾ ಜನರಿಗೆ, ಸ್ಪೆಷಲಿ ನಮ್ಮ ಕರ್ನಾಟಕದಲ್ಲಿರುವಂತ ಎಲ್ಲ ಅಭ್ಯರ್ಥಿಗಳಿಗೆ ಒಂದು ಪ್ರಾಬ್ಲಮ್ ಏನಿದೆಪ್ಪ ಅಂತಂದ್ರೆ, ರೈಲ್ವೆ ಇಲಾಖೆದಲ್ಲಿ 750ಕ್ಕಿಂತ ಹೆಚ್ಚು ವೇಕೆನ್ಸಿಯನ್ನ ಏನ್ ಕರೆದಿದ್ದಾರೆ, ಇದಕ್ಕೆ ನಾವು ಅಪ್ಲಿಕೇಶನ್ ಹಾಕ್ಬೇಕಾ ಹಾಕ್ಬಾರ್ದಾ, ಇದನ್ನ ಹಾಕೋದ್ರಿಂದ ನನಗೆ ಸರಿನಾ ತಪ್ಪಾ? ನೋಡಿ, ಯಾವುದೇ ಒಂದು ಸೆಂಟ್ರಲ್ ಗೌರ್ಮೆಂಟ್ ಜಾಬ್ ಅಂತಂದ್ರೆ ಅದಕ್ಕೆ ಸರಿನೇ ಇರುತ್ತೆ, ತಿಳಿತಾ? ಅದಕ್ಕೆ ಸರಿನೇ ಇರುತ್ತೆ. ಬಟ್ ಕೆಲವು ತಪ್ಪುಗಳನ್ನು ಇರ್ತಾವ, ಇಲ್ಲಂತನಲ್ಲ, ತಿಳಿತಾರೆ? ಕೆಲವು ತಪ್ಪುಗಳನ್ನು ಇರ್ತಾವ. ನಾನು ತಪ್ಪು ಎದಕ್ ಅಂತಿದ್ದೀನಿ ಅಂತಂತಂದ್ರೆ ಅದಕ್ಕೆ ಕಾರಣ ಕೊಡ್ತೇನೆ, ತಿಳಿತಾ ನಾನು ಹೇಳ್ತಾ ಇರೋದು? ಯಾಕಂತಂದ್ರೆ ಕೆಲವೊಬ್ರಿಗೆ ಇದು ಸರಿ ಇದೆ, ಕೆಲವೊಬ್ರಿಗೆ ಇದು ತಪ್ಪಿದೆ. ಬಟ್ ಆಕ್ಚುಲಿ ಈ ಸೆಷನ್ ದಿಂದ ತುಂಬಾ ಜನ ಕಮೆಂಟ್ ಮಾಡೋ ಚಾನ್ಸಸ್ ಇದೆ, ಸರ್ ಇದು ಹೆಂಗ್ ತಪ್ಪು ಅಂತ ಹೇಳಿ. ನಾನು ಎಲ್ಲರಿಗೂ ತಪ್ಪಂತ ಹೇಳ್ತಾ ಇಲ್ಲ, ಕೆಲವೊಂದು ವಿಚಾರವನ್ನ, ಕೆಲವೊಂದು ಮೆಂಟಾಲಿಟಿ ಇರುವ ಜನರನ್ನ ಕುರಿತು ನಾನು ಮಾತಾಡ್ತಾ, ಅಥವಾ ಅವರಲ್ಲಿ ಈ ತರದ ಒಂದು ವಿಚಾರಗಳು ಇರ್ತಾವ, ಅವರಿಗೆ ಇದು ತಪ್ಪು ಅಂತ ನಾನು ಹೇಳ್ತಾ ಇದ್ದೇನೆ. ಅರ್ಥ ಆಯ್ತಾ ರೀ? ಎಸ್, ಬನ್ನಿ. ಹಾಗಾದ್ರೆ ಈ ಸೆಷನ್ ಅಲ್ಲಿ ಮೊದಲಿಗೆ ನಾನು ಏನ್ ಹೇಳ್ಕೊಡೋದು ಅಂತಂದ್ರೆ, ಈ RRB teachers recruitment ಮೊದಲಿಗೆ ನಾವು ತಿಳ್ಕೊಬೇಕಾಗಿರೋದು ಏನಪ್ಪಾ ಅಂತಂದ್ರೆ, ನೀವು ಈಗಾಗಲೇ ಈಗ ಇದನ್ನ ಝೋನಲ್ ವೈಸ್ ಅನ್ನ ಕರೆದಿದ್ದಾರೆ. ಅಂದ್ರೆ RRBದು ಕೆಲವು ಝೋನ್ಸ್ಗಳು ಬರ್ತಾವ. ಉದಾಹರಣೆಗೆ eastern zone, eastern central zone, east coast zone, ನಮ್ದೇನಾಗುತ್ತೆ ಹುಬ್ಳಿದು south western zone, ಈ ತರ ಬರ್ತದ, ತಿಳಿತಾರಿ? ಸೊ ಹಿಂಗ ಸೌತ್ ವೆಸ್ಟರ್ನ್ ರೈಲ್ವೆ ಅಂತ ಹೇಗೆ ನಮ್ಮಲ್ಲೊಂದು ಬರುತ್ತೋ ಹಂಗ್ ಬೇರೆ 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 ಝೋನ್ ವೈಸ್ ಇದನ್ನ ಕಾಲ್ ಫಾರ್ ಮಾಡಿದ್ದಾರೆ. 750ಕ್ಕಿಂತ ಹೆಚ್ಚು ವೇಕೆನ್ಸಿಗಳು ಇದಾವೆ. ಇಲ್ಲಿರುವಂತ ವೇಕೆನ್ಸಿಗಳು ಯಾವ್ದು ಯಾವ್ದಕ್ಕೆ ಅಂತ ಕೇಳಿದರೆ, ಇಲ್ಲಿ ನೋಡಿ, ನಾನು ಅದನ್ನು ತೋರಿಸ್ತಾ ಇದ್ದೀನಿ ನಿಮಗೆ. PGT ಇದೆ, ಅಂದ್ರೆ ಪೋಸ್ಟ್ ಗ್ರಾಜುಯೇಟ್ ಟೀಚರು. TGT ಅಂತ ಇದೆ, ಅದು ಹೈಸ್ಕೂಲ್ದವರಿಗೆ. PRT ಅಂತಾರೆ ಪ್ರೈಮರಿ ಸ್ಕೂಲ್ ಟೀಚರ್ಸ್ ರಿಕ್ರೂಟ್ಮೆಂಟ್ಗೆ. ಅರ್ಥ ಆಯ್ತಾ ರೀ? ಸೊ ವೇಕೆನ್ಸಿ PGT ಎಟ್ಟಿದಾವೆ? 187, TGT 338, ಆಮೇಲೆ PRT 188. ಅಂದ್ರೆ ಇದು PG ಆದವರಿಗೆ, ಇದು ಹೈಸ್ಕೂಲ್ B.Ed ಆದವರಿಗೆ, ಇದು D.Ed ಆದವರಿಗೆ. ಇನ್ನು ಮತ್ತೆ assistant teacher, female junior librarian, laboratory assistant, music teacher, physical training instructor ಅಂತ ಟೋಟಲ್ 753 ವೇಕೆನ್ಸಿಗಳು ಇಲ್ಲಿದಾವೆ. ಅರ್ಥ ಆಯ್ತಾ ರೀ? ಸೊ ಒಟ್ಟಾರೆ ಈ ಎಲ್ಲಾ ವೇಕೆನ್ಸಿಗಳಿಗೆ ಬೇರೆ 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 ಕ್ವಾಲಿಫಿಕೇಶನ್ ಗಳನ್ನ ಕರೆದಿದ್ದಾರೆ. ಬೇರೆ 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 ಝೋನ್ಸ್ ಗಳಂತ ಇದಾವ.
B.Ed ಆದವ್ರಿಗೆ.
ತಿಳಿತಾರಿ? ಆ ಎಲ್ಲಾ ಝೋನ್ ಗಳನ್ನ ಕರೆಕ್ಟ್ ಆಗಿ ಯಾವ ಝೋನ್ ಅಲ್ಲಿ, ಫಾರ್ ಎಕ್ಸಾಂಪಲ್ ಈಗ ಸದ್ಯ ನೋಡಿ, ನೀವೆಲ್ಲರೂ ಬೆಂಗಳೂರಿಗೆ ಪ್ರಯತ್ನ ಪಡ್ತಿರ್ತೀರ, ನಮ್ ಜಾಬು ಕರ್ನಾಟಕದಲ್ಲಿ ಆಗಲ್ಲಂತ. ಬೆಂಗಳೂರು ಅಪ್ಲಿಕೇಶನ್ ಹಾಕುವಾಗಲೇನೆ ಅಲ್ಲಿ ಝೋನ್ ಅನ್ನ ಸೆಲೆಕ್ಟ್ ಮಾಡಂತ. ಆ ಸೆಲೆಕ್ಟ್ ಮಾಡುವಾಗ ನೀವೇನ್ ಸೆಲೆಕ್ಟ್ ಮಾಡ್ತೀರೋ ಅದೇ ಝೋನ್ ನಲ್ಲಿ ನೀವು ಕ್ವಾಲಿಫಿಕೇಶನ್ ತಕ್ಕಂತೆ ವೇಕೆನ್ಸಿಗಳು ಇರಬೇಕು, ನೆನ್ಪಿಟ್ಕೊಂಬಿಡಿ. ಅರ್ಥ ಆಯ್ತಾ? ತಿಳಿತಾನ ತರದ್ದು ಇದು ಒಂದನೇ ಮಾತು. ಇನ್ನು ಎರಡನೇದು ಏನಪ್ಪಾ ಅಂತಂದ್ರೆ, ಯಾವ ಝೋನ್ ಅಲ್ಲಿ ಎಷ್ಟೆಷ್ಟು ವೇಕೆನ್ಸಿಗಳಿದಾವೆ ಅನ್ನುವಂತ ಇಲ್ಲಿ ಝೋನ್ ವೈಸ್ ವೇಕೆನ್ಸಿ ಲಿಸ್ಟ್ ಕೂಡ ತೋರಿಸ್ತಾ ಇದ್ದೇನೆ. ಮೊದಲು ನಾನೀಗ ಸದ್ಯ ಇದರ ರಿಕ್ರೂಟ್ಮೆಂಟ್ ಪರಿಚಯ ಕೊಡ್ತಿದ್ದೀನಿ, ಆಮೇಲೆ ಇದು ಸರಿನಾ ತಪ್ಪ ಅನ್ನೋದನ್ನ ನಾನು ನಿಮಗೆ ಕೊನೆಗೆ ಹೇಳ್ತೇನೆ. ಅರ್ಥ ಆಯ್ತಾ ರೀ? ನೋಡಿ, ನಾವೆಲ್ಲರೂ ಕಾನ್ಸಂಟ್ರೇಟ್ ಮಾಡ್ತಾ ಇರೋದು ಕರ್ನಾಟಕ, that is only 12 vacancies. ಅರ್ಥ ಆಯ್ತಾ? Only 12 vacancies. ಇನ್ನು ಬೇರೆ ಬೇರೆ ಯಾವುದೇ ರಾಜ್ಯಗಳಲ್ಲಿ ನೋಡಿದ್ರೆ ನೀವೆಲ್ಲರೂ ನೋಡ್ಕೋಬಹುದು, ಹೆಚ್ಚಿನ ವೇಕೆನ್ಸಿಗಳಿದಾವ. ಅತಿ ಹೆಚ್ಚು ವೇಕೆನ್ಸಿ ನಾವು ನೋಡ್ತಾ ಇರೋದು ಎಲ್ಲಿಪ್ಪ ಅಂತಂದ್ರೆ ಗೌಹಾಟಿ, 169 ಝೋನ್ ನಲ್ಲಿ.
ತಿಳಿತಾರಿ? 169 ಗೌಹಾಟಿ ಝೋನ್ ನಲ್ಲಿ ಇದು ಬಂದಿದೆ ಅತಿ ಹೆಚ್ಚಿನ ವೇಕೆನ್ಸಿ. ನಮಗೆ ನಿಯರೆಸ್ಟ್ ಅಂತಂದ್ರೆ ಮುಂಬೈ ಇದೆ ನೋಡಿ, 112. ಅರ್ಥ ಆಯ್ತಾನೆ ತರದು 112. ಸೊ ಉಳ್ಕಿದ ಬಗ್ಗೆ ನೀವು ಹೆಚ್ಚಿನ ಮಾಹಿತಿಯನ್ನ ನೋಡ್ಕೋಬಹುದು. ನಾನು ಹಿಂದ್ಗಡೆ ಟೆಲಿಗ್ರಾಮ್ ನಲ್ಲಿ ಇದನ್ನ ಹಾಕಿರ್ತೇನೆ. ಇನ್ನು ನೆಕ್ಸ್ಟ್ ಎಕ್ಸಾಮ್ ಯಾವ ರೀತಿಯಾಗಿದೆ ನೋಡಿ. ನಂಬರ್ ಆಫ್ ಕ್ವಶನ್ಸ್ಗಳು 100 ಇರ್ತಾವ, ಟೋಟಲ್ ಮಾರ್ಕಸ್ಸು 100 ಅದ, ಡ್ಯೂರೇಷನ್ ಆಫ್ ಎಕ್ಸಾಮ್ 90 ಮಿನಿಟ್ಸು. ಇಲ್ಲಿ ನೆಗೆಟಿವ್ ಮಾರ್ಕಿಂಗ್ನು ಅದ, ನೆನಪಿಟ್ಟುಕೊಂಬೇಡಿ, ತಿಳಿತಾರಿ? ಸೊ ನೆಗೆಟಿವ್ 1/3 ಅದ. ಇದು multiple choice objective type of questions ಅದ. ಇದು CBT computer based test ಅದ. ಇದಾದ್ಮೇಲೆ ಇದ್ರ ಒಳಗಡೆ 85% ಅನ್ನ ಹಿಡಿತಾರೆ. 15% ನೀವು ಅಪ್ಲೈ ಮಾಡಿರುವಂತಹ ವೇಕೆನ್ಸಿ ಪ್ರಕಾರ ಅಥವಾ ಅಪ್ಲೈ ಮಾಡಿರುವಂತಹ ಸೆಕ್ಷನ್ ಪ್ರಕಾರ ನಿಮ್ಗೊಂದು ಬೇರೆ ಸ್ಕಿಲ್ ಟೆಸ್ಟ್ ಅನ್ನ ಮಾಡ್ತಾರೆ. ಟೀಚರ್ಸ್ಗಳಿಗೆ ಟೀಚಿಂಗ್ ಟೆಸ್ಟ್, ಮ್ಯೂಸಿಕ್ ಟೀಚರ್ಗಳಿಗೆ ಆ ಪ್ರೊಫಿಸಿಯನ್ಸಿ ಟೆಸ್ಟ್ ಹಾಗೂ ಮತ್ ಬೇರೆ ಬೇರೆ ಟೆಸ್ಟ್ಗಳನ್ನ ಮಾಡ್ತಾರೆ. ಯಾರ್ಯಾರು ಟೈಪಿಂಗ್ ಅಪ್ಲೈ ಮಾಡಿದಾರೋ ಅವ್ರ ಟೈಪಿಂಗ್ ಟೆಸ್ಟ್ ಮಾಡಿಸ್ತಾರೆ, ಟ್ರಾನ್ಸ್ಲೇಟರ್ ಮಾಡಿದವ್ರಿಗೆ Translation ಟೆಸ್ಟ್ ಮಾಡಿಸ್ತಾರೆ. ಬೇರೆ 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 ಟೆಸ್ಟ್ಗಳು ಅವು ಇದಾವೆ. ಅದರ ಮಾಹಿತಿಯನ್ನ ನೀವು ನೋಟಿಫಿಕೇಶನ್ ಅಲ್ಲಿ ಪಡಿತೀರ. ಹಾಗಾದ್ರೆ ಈ ವೆಕೆನ್ಸಿಗಳು, ಈ ಎಕ್ಸಾಮ್ ಪ್ಯಾಟರ್ನು, ಅಪ್ಲಿಕೇಶನ್ ಹಾಕಬೇಕಾಗಿರುವಂತಹ ಝೋನಲ್ ವೈಸು, ಇವನ್ನೆಲ್ಲವನ್ನ ನೋಡಿದರೆ ನಾನು ಇವತ್ತು ಮಾತಾಡ್ತಾ ಇರುವಂತಹ ಈ ವಿಡಿಯೋ ಸೆಷನ್ ನಲ್ಲಿನ ಯಾವುದು ಸರಿನಾ ತಪ್ಪ ಅದನ್ನ ನಾನು ಮಾತಾಡ್ಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದೇನೆ. ಮೊದಲು ಈ ಅಪ್ಲಿಕೇಶನ್ ಅನ್ನ ಹಾಕುವುದು ಎಷ್ಟು ತಪ್ಪು ಅಥವಾ ಯಾರಿಗೆ ತಪ್ಪು ಅನ್ನೋದನ್ನ ನಾನು ಹೇಳ್ಕೊಡ್ತಾ ಇದ್ದೀನಿ. ತಿಳಿತಾ ವಿದ್ಯಾರ್ಥಿಗಳೇ? ತಿಳಿತಾರೆ? ಎಸ್ ವಿದ್ಯಾರ್ಥಿಗಳೇ, ಫಿಸಿಕಲ್ ಟೀಚರ್ಸ್ಗೂ ಇದೆ. ತಿಳಿತಾನ? ಇಲ್ಲೇ ತೋರಿಸಿದಲ್ಲ ಇದೆ ಈಗ. ಇಲ್ಲಿದೆ ನೋಡಿ, ಫಿಸಿಕಲ್ ಟ್ರೈನಿಂಗ್ ಇನ್ಸ್ಟ್ರಕ್ಟರ್ ಅಂತ ಇದೆ. 18 ವೇಕೆನ್ಸಿ ಇದಾವೆ. ಅರ್ಥ ಆಯ್ತಮ್ಮ? ಓಕೆ, ಬನ್ನಿ. ಇದು ನಂಬರ್ 1 ಯಾರಿಗೆ ತಪ್ಪು ಅಪ್ಲಿಕೇಶನ್ ಹಾಕುವುದು ಅಂತಂತಂದ್ರೆ, ಯಾರು ಕರ್ನಾಟಕವನ್ನ ಬಿಟ್ಟು ಬೇರೆ ಕಡೆ ಹೋಗುವಂತಹ ವಿಚಾರವನ್ನ ಮಾಡೋದಿಲ್ಲ ಅವರಿಗೆ ಈ ಅಪ್ಲಿಕೇಶನ್ ಹಾಕುವುದು ತಪ್ಪು. ಅವರು ಕರ್ನಾಟಕದಲ್ಲಿನೇ ಜಾಬ್ ಮಾಡ್ಬೇಕಂತಾರೆ, ಅವರ ಭವಿಷ್ಯ ಕರ್ನಾಟಕದಲ್ಲಿನೇ ಬರೆದಿಟ್ಕೊಂಡಿದ್ದಾರೆ, ಅವ್ರಿಗಿದು ತಪ್ಪು. ಅರ್ಥ ಆಯ್ತಾ? ಎರಡನೇದ್ದು, ಯಾರು ಈ ವೇಕೆನ್ಸಿಯನ್ನ ನೋಡಿದಾಗ ಕೇವಲ ಕರ್ನಾಟಕದಲ್ಲಿ 12 ಇದೆ, ಅರ್ಥ ಆಯ್ತಾ ರೀ? ಉಳಿದ ಬೇರೆ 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 ರಾಜ್ಯದಲ್ಲಿ ಬರುವ ರೈಲ್ವೆ ರಿಕ್ರೂಟ್ಮೆಂಟ್ ಬೋರ್ಡ್ ಝೋನ್ ನಲ್ಲಿ ನೀವು ವೇಕೆನ್ಸಿಗಳನ್ನು ನೋಡಿದಾಗ ಕೇವಲ ಕರ್ನಾಟಕದಲ್ಲಿ 12 ಇದೆ, 12 ವೇಕೆನ್ಸಿ ಇದಾವೆ ಅಂತ ತಿಳ್ಕೊಂಡು 12ನಲ್ಲಿ ನಂದೇನಾಗುತ್ತೆ, 12ರಲ್ಲಿ ಮತ್ತೆ PGT ಬೇರೆ, TGT ಬೇರೆ, ಆಮೇಲೆ PRT ಬೇರೆ ಅಂತ ಎಲ್ಲ ಬೇರೆ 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 ಆಗಿ ಸಬ್ಜೆಕ್ಟ್ ವೈಸ್ ಮತ್ತೆ ಬೇರೆ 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 ಆಗಿ ಬಹಳ ಆದ್ರೆ ಒಂದ್ ವೇಕೆನ್ಸಿ ಬಂದ್ ಬೀಳುತ್ತೆ. ಈ ರೀತಿಯಾಗಿ ಮೆಂಟಾಲಿಟಿಯನ್ನ ಹೊಂದಿದವ್ರು ಯಾರಿದಾರೋ ಅವರಿಗೆಲ್ಲರಿಗೂ ಈ ಅಪ್ಲಿಕೇಶನ್ ಹಾಕುವುದು ತಪ್ಪು.
Waste of time. Are you understanding me? ನಾನು ಏನ್ ಹೇಳ್ತಾ ಇದ್ದೀನಿ, ಯಾ ಯಾ ಮೆಂಟಾಲಿಟಿ ಜನರಿಗೆ ಇದು ತಪ್ಪು ಅನ್ನೋದು ಹೇಳ್ಕೊಡ್ತೇನೆ, ಕೊನೆಗೆ ಎದಕ್ ಸರಿ ಅನ್ನೋದನ್ನು ಕೂಡ ಹೇಳ್ಕೊಡ್ತೀನಿ ಆ ಕ್ಯಾಟಗರಿ ಜನರಿಗೆ. ಅರ್ಥ ಆಯ್ತಾ ರೀ? ಇನ್ನು ಮೂರನೇದು ಯಾರಿಗೆ ತಪ್ಪು ಅಂತಂದ್ರೆ ವಿದ್ಯಾರ್ಥಿಗಳೇ, ಇಲ್ಲಿ ಟ್ರಾನ್ಸ್ಫರ್ ಆಗುವಂತಹ ಯಾವುದೇ ವಿಚಾರವಿಲ್ಲ. ತಿಳಿತರಿ? ಟ್ರಾನ್ಸ್ಫರ್ ಆಗುವಂತ ವಿಚಾರ 80 ಅಲ್ಲ 90% ಆಗುವುದಿಲ್ಲ, ನೆನ್ಪಿಟ್ಟುಕೊಂಬಿಡಿ. ಟ್ರಾನ್ಸ್ಫರ್ ಆಗುದು ಬಾಳ ಆದರೆ RRB ದಿಂದ ನೀವು ಬೇರೆ RRBಗೆ ಝೋನಲ್ ವೈಸ್ ಟ್ರಾನ್ಸ್ಫರ್ ಆಗಬೇಕಾದರೆ ಅವರು ಅಲ್ಲಿ ಮೆನ್ಷನ್ ಮಾಡಿದ್ದಾರೆ, ಅದು ಕೇವಲ ಮ್ಯೂಚುವಲ್ ಟ್ರಾನ್ಸ್ಫರ್ ಮಾತ್ರ. ಅಂದ್ರೆ ಅಲ್ಲಿದ್ದಿರುವಂತವ್ರು ತಿಳಿತಾ ವಿದ್ಯಾರ್ಥಿಗಳೇ, ಅಲ್ಲಿರುವಂತಹ ಜನ, ಎಕ್ಸಾಂಪಲ್ ಈಗ ಸದ್ಯ ನೀವು ಭೋಪಾಲ್ನಲ್ಲಿ ಹಾಕಿರ್ತೀರಾ, ಆ ಭೋಪಾಲ್ನಲ್ಲಿರುವಂತವರೇ ಕರ್ನಾಟಕದಲ್ಲಿರ್ತಾರೆ. ನೀವು ಕರ್ನಾಟಕದಲ್ಲಿದ್ದವರು ಭೋಪಾಲ್ದವರಿದ್ದವರು ಮ್ಯೂಚುವಲ್ ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡು ನೀವು ಟ್ರಾನ್ಸ್ಫರ್ ಆಗ್ಬಹುದು. ಬಟ್ ಅಲ್ಲಿ ಪ್ರಾಬ್ಲಮ್ ಆಗುವುದು ಏನಪ್ಪಾ ಅಂತಂದ್ರೆ, ಭೋಪಾಲ್ನಲ್ಲಿದ್ದವರು ಫಿಸಿಕಲ್ ಟೀಚರ್ ಇದ್ದಾರೆ, ಕರ್ನಾಟಕದಲ್ಲಿದ್ದವರು ಇಂಗ್ಲಿಷ್ ಟೀಚರ್ ಇದ್ದಾರೆ, ಅವ್ರವ್ರ ಮ್ಯೂಚುವಲ್ ಆಗ್ಲಿಕ್ಕೆ ಬರೋದಿಲ್ಲ. ಅರ್ಥ ಆಯ್ತಾ? ಭೋಪಾಲ್ನಲ್ಲಿನೂ ಇಂಗ್ಲಿಷ್ ಟೀಚರ್ ಇರ್ಬೇಕು, ಕರ್ನಾಟಕದಲ್ಲಿನೂ ಇಂಗ್ಲಿಷ್ ಟೀಚರ್ ಇರ್ಬೇಕು. ಅವಾಗ ಭೋಪಾಲದ ಕರ್ನಾಟಕ ಟೀಚರ್ ಕರ್ನಾಟಕದಲ್ಲಿರುವಂತವ್ರು ಭೋಪಾಲ್ಗೆ ಹೋಗ್ಬೋದು, ಭೋಪಾಲ್ನಲ್ಲಿ ಕೆಲಸ ಮಾಡುವಂತಹ ಇಂಗ್ಲಿಷ್ ಟೀಚರ್ ಯಾರು ಕರ್ನಾಟಕದವ್ರು ಇದ್ದಾರೆ ಅವರು ಕರ್ನಾಟಕ ಬರ್ಬೋದು. ಈ ರೀತಿ ಮ್ಯೂಚುವಲ್ ಟ್ರಾನ್ಸ್ಫರ್ ಮಾಡ್ಕೋಬಹುದು. ಅದು ಕೊಟ್ಟಿದ್ದಾರೆ, 15 ವರ್ಷದ ತನಕ ಆಗುವುದಿಲ್ಲ. ಹಾಗಾದ್ರೆ ಈ ರೀತಿ ವಿಚಾರವನ್ನ ಹೊಂದಿದವರು ಯಾರು ಅಪ್ಲಿಕೇಶನ್ ಹಾಕುವುದು ತಪ್ಪು ಅಂತ ನಾನು ಹೇಳ್ತಾ ಇದ್ದೇನೆ. ಅರ್ಥ ಆಯ್ತಾ ರೀ? ಹಾಗಾದ್ರೆ ಇಷ್ಟು ಇದು ತಪ್ಪು ಅಂತ ಇದ್ದಂತ ವಿಚಾರದವನ್ನ ಹೊಂದಿರುವ ಜನರಿಗೆ ಇದು ಅಪ್ಲಿಕೇಶನ್ ಹಾಕುವುದು ತಪ್ಪು ಅಂತ ಹೇಳ್ತಾ ಇದ್ದೇನೆ. ಇನ್ನು ಯಾರಿಗೆ ಇದು ಸರಿ? RRB application ಅನ್ನ ಹಾಕುವುದು. ಎಸ್ ಎಸ್ ವಿದ್ಯಾಶ್ರೀ ಅವ್ರು ಹಾಕ್ಬೋದ್ರಿ, ಹಾಕ್ಬೋದು. ತಿಳಿತಾರಿ? Yes, okay. ಹಾಗಾದ್ರೆ ಇದು ಯಾರಿಗೆ ಸರಿ? ನಂಬರ್ 1, ಕರ್ನಾಟಕದಲ್ಲಿ ಯಾವುದೇ GPSTR ಇರ್ಬೋದು ಅಥವಾ HSTR ಇರ್ಬೋದು ಅಥವಾ SDA, FDA ಅಥವಾ ಗ್ರೂಪ್ C, ಇವೆಲ್ಲಾ ಕಾಲ್ ಫಾರ್ಮ್ ಆಗುವುದು ಯಾವಾಗಿದೇನೋ ಗೊತ್ತಿಲ್ಲ. ತಿಳಿತಾರೆ? ಬೇರೆ ಬೇರೆ ಯೂಟ್ಯೂಬ್ ಚಾನೆಲ್ದವರು, ಬೇರೆ ಬೇರೆ ಕೋಚಿಂಗ್ ಚಾನೆಲ್ದವರು ಈಗಾಗತ್ತೆ ಇನ್ನು ಮುಂದಾಗತ್ತೆ ಅಂತ ಹೇಳ್ಕೊಂಡು ಅವ್ರ ಪಾಪ ನಿಮ್ಮನ್ನ ಉತ್ಸಾಹವನ್ನ ಮಾಡ್ತಾ ಇರ್ತಾರೆ, ಪ್ರೋತ್ಸಾಹವನ್ನ ಕೊಡ್ತಿರ್ತಾರೆ, ನಿಮ್ ಮೋಟಿವೇಶನ್ ಕೊಡ್ತಿರ್ತಾರೆ. ಅದು ಕೂಡ ತಪ್ಪೇನಲ್ಲ, ಅದು ಒಂದು ಒಳ್ಳೇದೇ. ಬಟ್ ಇಲ್ಲಿ ಕಾಲ್ ಫಾರ್ಮ್ ಆಗೋದು ಯಾವಾಗ ಫಿಕ್ಸ್ ಅನ್ನೋದು ಅದು ಯಾರಿಗೂ ಗೊತ್ತಿರೋದಿಲ್ಲ. ಅದಕ್ಕೆ ಕೈಯಲ್ಲಿರುವಂತ ಮಾಣಿಕ್ಯವನ್ನ ಬಿಟ್ಟು ದೂರದಲ್ಲಿರುವಂತ ಯಾವುದೋ ಒಂದು ವಜ್ರನೋ ಅಥವಾ ಯಾವುದೋ ಒಂದು ವಿಚಾರವನ್ನು ಪಡಿಲಿಕ್ಕೆ ಹೋಗುದು ಮುಟ್ಟಾಳ್ತನ ಅಂತಾರೆ. ಅದಕ್ಕೆ ಸದ್ಯ ಇರುವಂತಹ ಕಾಲ್ ಫಾರ್ಮಿಗೆ ನೀವು ಅಪ್ಲಿಕೇಶನ್ ಹಾಕಿ. ನಮಗ್ ಬೇಕಾಗಿರೋದು ಒಂದು ವೇಕೆನ್ಸಿ ಮಾತ್ರ.
ಅರ್ಥ ಆಯ್ತಾ ರೀ? ಎಸ್. ಇನ್ನು ಎರಡನೇದು ಯಾರಿಗೂ ಸರಿ, ಯಾರು ನನ್ನ ಕರ್ನಾಟಕದಲ್ಲಿ ಅಷ್ಟೇ ಜಾಬ್ ಮಾಡ್ಬೇಕಂತ ವಿಚಾರವನ್ನ ಇಟ್ಟಿಲ್ಲ, ನಾನು ಇಂಡಿಯಾದಲ್ಲಿ ಯಾವುದೇ ರಾಜ್ಯದಲ್ಲಿ ಹೋದ್ರೂ ಕೂಡ ನಾನು ಜಾಬ್ ಮಾಡ್ಲಿಕ್ಕೆ ರೆಡಿ ಇದ್ದೀನಿ. ಸ್ಪೆಷಲಿ ಈ ಒಂದು ಸೆಂಟ್ರಲ್ ಗೌರ್ಮೆಂಟ್ ಜಾಬ ಮುಂದೆ ಟ್ರಾನ್ಸ್ಫರ್ ಬಗ್ಗೆ ನಾನು ಮುಂದೆ ಹೋಗಿ ನೋಡ್ಕೋತೀನಿ ಅನ್ನುವಂತ ಛಲಗಾರರು ಯಾರಿದಾರೋ ಅವರಿಗೆ ತುಂಬಾ ಅಂದ್ರೆ ತುಂಬಾ ಸರಿಯಾದಂತಹ ಇದು. ಯಾಕೆ ಅಂತಂತಂದ್ರೆ ಈಗ ನೀವು ನೋಡಿದೀರಾ ಇಲ್ಲಿರುವಂತ PGTಗಳಿಗೆ ನೋಡಿ, PGTಗಳಿಗೆ CTET ಕೇಳಿಲ್ಲ. ಅರ್ಥ ಆಯ್ತಾ ರೀ? ಪರ್ಸೆಂಟೇಜ್ ಕೇವಲ 50 ಕೇಳಿದ್ದಾರೆ. ತಿಳಿತಾನ ತರದ್ದು. ಈಗಲೇ ವೆಕೆನ್ಸಿ ಕಡಿಮೆ ಇದೆ, ಸಾರಿ ವೆಕೆನ್ಸಿನೂ ಕೂಡ ನಾರ್ಮಲಿ ನೋಡಿದ್ರೆ ಇದು ಜಾಸ್ತಿನೇ ಇದೆ. ಅರ್ಥ ಆಯ್ತಾ ರೀ? ನಾರ್ಮಲಿ ನೋಡಿದ್ರೆ ಜಾಸ್ತಿನೇ ಇದು. ಯಾವಾಗಲೂ 30-40 ವೆಕೆನ್ಸಿದಲ್ಲೇನೆ ಎಲ್ಲ ಮುಗಿತಿರ್ತದ. 700ಕ್ಕಿಂತ ಹೆಚ್ಚು ವೆಕೆನ್ಸಿ ಅಂದ್ರೆ ತುಂಬಾನೇ ಆಯ್ತದ. ಇದನ್ನೆಲ್ಲ ನೋಡಿದ್ರೆ ಇದು ಸರಿನೇ. ಅರ್ಥ ಆಯ್ತಾ ರೀ? ಅದಕ್ಕೆ ಕರ್ನಾಟಕದಿಂದ ನಾನು ದೂರ ಹೋಗಿ ಕೂಡ ಕೆಲಸ ಮಾಡ್ಲಿಕ್ಕೆ ರೆಡಿ ಇದ್ದೀನಿ. ನೋಡಿ, ಒಂದಾನೊಂದು ಕಾಲದಲ್ಲಿ ಏನಿತ್ತು, ಯಾವುದೇ ತರ ವಿಡಿಯೋ ಕಾಲ್ ಇರ್ಲಿಲ್ಲ, ವಾಟ್ಸಾಪ್ ಇರ್ಲಿಲ್ಲ, ಮೊಬೈಲ್ ಇರ್ಲಿಲ್ಲ, ಇಂಟರ್ನೆಟ್ ಇರ್ಲಿಲ್ಲ. ಅಂತ ಸಂದರ್ಭದಲ್ಲಿನೇ 30-40 ವರ್ಷ ಗಂಟ್ಲೆ ನಮ್ಮ ಮನೆಯಿಂದ ಆ ಸೈನಿಕದ ಕೆಲಸವನ್ನ ಮಾಡ್ಲಿಕ್ಕೆ ಅಥವಾ ಬೇರೆ ಬೇರೆ ಕೆಲಸವನ್ನ ಮಾಡ್ಲಿಕ್ಕೆ ನಮ್ಮ ರಾಜ್ಯವನ್ನ ಬಿಟ್ಟು ಹೋದಂತಹ ಪರಿಸ್ಥಿತಿ ಇತ್ತು. ಇವತ್ತು ಏನಿದೆ ರೀ, ಒಂದ್ ಜಸ್ಟ್ ಕ್ಲಿಕ್ ಮಾಡಿದ್ರೆ ನಿಮ್ಮ ಮನೆಯವ್ರ ಜೊತೆ ನೀವು ಮಾತಾಡ್ಬೋದು, ನಿಮ್ಮ ಮನೆಯ ಮಂದಿ ಜೊತೆ ನೀವು ಮಾತಾಡ್ಬೋದು, ಎಲ್ಲ ರಿಲೇಷನ್ ಅನ್ನ ಮೇಂಟೈನ್ ಮಾಡ್ಬೋದು ನೀವು ದೂರಿದ್ದನ್ನೇ ಕೂಡ. ಅರ್ಥ ಆಯ್ತಾ? So no problem. So ನೀವು ಇದಕ್ಕೆ ಪ್ರಯತ್ನ ಪಡಿ. ಇನ್ನು ಮೂರನೇದು ತುಂಬಾ ಇಂಪಾರ್ಟೆಂಟ್ ಏನಪ್ಪಾ ಅಂತಂತಂದ್ರೆ ಈ ಎಕ್ಸಾಮ್ದ ಒಂದು ಪದ್ಧತಿ. ಅರ್ಥ ಆಯ್ತಾ ರೀ? ಈ ಎಕ್ಸಾಮ್ ಅನ್ನ ನೋಡಿದ್ರೆ ಇಷ್ಟು easy exam may be railway department ದವರು ಇನ್ನು ನೆಕ್ಸ್ಟ್ ಟೈಮ್ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ನೀವು ಯಾವುದೇ PGT exam ಬರ್ಲಿಕ್ಕೆ ಹೋದ್ರೆ, for example PGT physics teacher ಅನ್ನ ಅಂತ ಹೋದ್ರೆ ಫಸ್ಟ್ ಪೇಪರ್ ಒಂದಿರುತ್ತೆ, ಸೆಕೆಂಡ್ ಪೇಪರ್ ಫಿಸಿಕ್ಸ್ ಮೇಲೆ ಡಿಪೆಂಡ್ ಇರ್ತದೆ. ಬಟ್ ಈ ಸಲ ಕೇವಲ 100 questions, that is also MCQ. ಹಂಗಾರೆ ಇದೊಂದು ಒಳ್ಳೆ ಅವಕಾಶ ನಿಮಗೆ ಈ ಅಪ್ಲಿಕೇಶನ್ ಹಾಕ್ಲಿಕ್ಕೆ. ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ಯಾರು ಈ ಪರೀಕ್ಷೆಯನ್ನ ಆಧಾರವಾಗಿಟ್ಟುಕೊಂಡು ತಾವು ವಿಚಾರ ಮಾಡ್ತಾರೆ ಅವ್ರಿಗೂ ಕೂಡ ಇದು ತುಂಬಾ ಸರಿ ಅಂತ ನಾನು ಹೇಳ್ತೀನಿ. ಯಾವ್ದದು? Exam pattern. ಯಾವ್ದ್ರಿ? Exam pattern. So ಒಟ್ಟಾರೆ ಎಕ್ಸಾಮ್ ಪ್ಯಾಟರ್ನ್ ನೋಡೋದ್ರ ಪ್ರಕಾರ ನಾನು ಇಲ್ಲೇನ್ ಹೇಳ್ತಾ ಇದ್ದೇನೆ ಅಂತಂತಂದ್ರೆ ಇದು ತುಂಬಾ ಅತ್ಯುತ್ತಮವಾದಂತ ಅವಕಾಶ ಅಪ್ಲಿಕೇಶನ್ ಅನ್ನು ಹಾಕ್ಲಿಕ್ಕೆ. ಅರ್ಥ ಆಯ್ತಾ ರೀ? ಇನ್ನು ನಾಲ್ಕನೇದು ಏಜ್ ರಿಲ್ಯಾಕ್ಸೇಷನ್. ನೀವೇನಾದ್ರೂ ಇಲ್ಲಿ ಏಜ್ ರಿಲ್ಯಾಕ್ಸೇಷನ್ ಬಗ್ಗೆ ನೋಡಿದ್ರೆ ಒಂದ್ ಮಾತು ಹೇಳ್ತಾ ಇದ್ದೀನಿ, 44, 43ರವರೆಗೆ ಏಜ್ ರಿಲ್ಯಾಕ್ಸೇಷನ್ ಕೊಟ್ಟಿದ್ದಾರೆ ಡ್ಯೂ ಟು the corona. ನೋಡಿ, ನೆನ್ಪಿಟ್ಕೊಂಬಿಡಿ, ಕೊರೋನಾಗೋಸ್ಕರ ಅಂತ ಯಾರ್ದು ಏಜ್ ಈಗಾಗಲೇ ತುಂಬಾ ಡಿಬಾರ್ ಆಗುವಂತ ಸಿಚುವೇಶನ್ ಅಲ್ಲಿ ಇದೆನೋ ಅಂತವರಿಗೆ ಒಂದು ಒಳ್ಳೆ ಅವಕಾಶ. ಕಡಿಮೆ ಎಕ್ಸಾಮ್ ಪ್ಯಾಟರ್ನ್ ಇದೆ, ವೇಕೆನ್ಸಿನೂ ಆಲ್ಮೋಸ್ಟ್ ಆಲ್ ಸ್ವಲ್ಪ ಜಾಸ್ತಿನೇ ಇದಾವೆ ಹಿಂದಿಂದೆಲ್ಲ ವೇಕೆನ್ಸಿ ನೋಡಿದ್ರೆ. ತಿಳಿತಾರಿ, ಇದೊಂದು ಒಳ್ಳೆ ಅವಕಾಶ ತಿಳಿತಾರಿ. ಇನ್ನು ಐದನೇದು ತುಂಬಾ ಇಂಪಾರ್ಟೆಂಟು, ಎಲ್ಲರೂ ನಮ್ಮ ಕರ್ನಾಟಕದಲ್ಲಿ ಕೇವಲ 12 ವೇಕೆನ್ಸಿ ಇದಾವ, ನಾವ್ ಇದನ್ನ ಯಾಕೆ ಅಪ್ಲಿಕೇಶನ್ ಹಾಕೋದು ಅಂತ ಎಲ್ಲರೂ ಬಿಡ್ತಾ ಇರ್ತಾರ್ರಿ. 90% ಬಿಡ್ತಾ ಇರ್ತಾರ. ಇನ್ನು 10% ಅವಕಾಶ ಏನ ನಿಮ್ಗೆ ಅವ್ರು ಕೊಟ್ಟಾರೋ ಅದನ್ನೇ ನೀವು 100 ಕನ್ವರ್ಟ್ ಮಾಡ್ಕೊಳ್ಳಿ. ಅವ್ರು ಮಾತಾಡುವಂತ, ಬೇರೆದವ್ರು ಮಾತಾಡುವಂತ ನೆಗೆಟಿವ್ ವಿಚಾರವನ್ನ ನೀವು ಪಾಸಿಟಿವ್ ಆಗಿ ತಿಳ್ಕೊಂಡ್ರೆ ನಿಮಗಿದು ಜಾಬು ಈಸಿ ಆಗ್ಬೋದು. ಅರ್ಥ ಆಯ್ತಾನ ತರದ್ದು? ಸೊ ಹೀಗೆ ಎಕ್ಸಾಮ್ ಪ್ಯಾಟರ್ನ್ ನೋಡಿದ್ರೆ ತುಂಬಾ ಈಸಿ ಇದೆ. ವೇಕೆನ್ಸಿಗಳು ಓಕೆ ಕರ್ನಾಟಕದಲ್ಲಿ ಕಡಿಮೆ ಇದಾವೆ, ಬಟ್ ಬೇರೆ ಕಡೆ ಜಾಸ್ತಿನೇ ಇದಾವ. ನಮಗ್ ಬೇಕಾಗಿರೋದು ಒಂದೇ ಒಂದು ವೇಕೆನ್ಸಿ. ಈ ಆಧಾರವನ್ನು ಇಟ್ಕೊಂಡು ನೋಡಿದ್ರೆ ಇದು ಸರಿನೇ. ಅರ್ಥ ಆಯ್ತಾ ರೀ? ಗೊತ್ತಿಲ್ಲ ಕರ್ನಾಟಕದವ್ರು GPSTR ಯಾವಾಗ ಕರೀತಾರ, HSTR ಯಾವಾಗ ಕರೀತಾರ, PU lecture ಯಾವಾಗ ಕರೀತಾರ, ಯಾವ ವಿಚಾರಗಳು ಯಾರಿಗೂ ಯಾವ್ದೂ ಗೊತ್ತಿಲ್ಲ. ಸುಮ್ಮನೆ ದಿನ ಯಾರು ಏನಾರ ಅದ್ರ ಬಗ್ಗೆ ಪಾಪ ಹೋರಾಟವನ್ನ ಮಾಡ್ತಾನೆ ಇದ್ದಾರೆ. ಆಯ್ತಾ? ಆ ಹೋರಾಟಕ್ಕೆ ಅಂತ್ಯ ಎಂದಿದೆ, ಯಾವಾಗಿದೆ, ಅದು ಏನೂ ಗೊತ್ತಿಲ್ಲ. ಅದರಿಂದ ಯಾರಿಗ್ ಲಾಸು? ನಿಮಗೆ ಲಾಸು. ಅದಕ್ಕೆ ಇರುವಂತ ಸಮಯವನ್ನ ಇಲ್ಲಿರುವಂತ ವೇಕೆನ್ಸಿಗೆ ಕೇವಲ 500 ರೂಪಾಯಿ ಜನರಲ್ದವರಿಗಿದೆ ಫೀಸು, 250 ರೂಪಾಯಿ ಫೀಸು SC ST ಹಾಗೂ OBCದವರಿಗಿದೆ. ತಿಳಿತಾರೆ? ಇದ್ರ ಜೊತೆ ನೀವು ಕರೆಕ್ಟಾಗಿ ಒಂದು ಸ್ಟಡಿ ಮಾಡಿದ್ರೆ ಒಂದು 3ರಿಂದ 4 ತಿಂಗಳಲ್ಲಿ ನಿಮಗಿದು ಎಕ್ಸಾಮ್ ಬರುತ್ತೆ. ತಿಳಿತಾರೆ? ಬಹಳ ಸಿಂಪಲ್ ಎಕ್ಸಾಮ್ ಅದ. ಪ್ರಯತ್ನ ಪಡಿ, ಪ್ರಯತ್ನ ಪಡಿ. ನೀವೇನು TETಗೋಸ್ಕರ ಅಂತ ಈಗ ಓದ್ತಾ ಇದ್ದೀರೋ ಅದೇ ಸಿಲೆಬಸ್ ಇಲ್ಲಿ ಇದೆ ರೀ. ತುಂಬಾ ಜನ ನಿಮ್ಮನ್ನ ಕನ್ಫ್ಯೂಸ್ ಮಾಡ್ತಾ ಇದಾರ, ನಿಮ್ ದಾರಿಯನ್ನು ತಪ್ಪಿಸ್ತಾ ಇದ್ದಾರೆ. ಅರ್ಥ ಆಯ್ತಾ ರೀ? ಇದಕ್ಕೆ ತಪ್ಪು ಅಂತ ನಾನು ಈ ಅಪ್ಲಿಕೇಶನ್ ಹಾಕ್ಲಿಕ್ಕೆ ತಪ್ಪು ಅಂತ ಯಾರಿಗೆ ಹೇಳಿದ್ದೀನಿ? ಕರ್ನಾಟಕವನ್ನ ಬಿಟ್ಟು ಹೊರಗಡೆ ಹೋಗ್ಲಿಕ್ಕೆ ಆಗ್ಲಾರ್ದವ್ರು, 12 ವೇಕೆನ್ಸಿ ಅದಾವ ಅನ್ನುವಂತ ಮೆಂಟಾಲಿಟಿ ಇದ್ದವರು, ಟ್ರಾನ್ಸ್ಫರ್ ಆಗುದಿಲ್ಲ ಅನ್ನುವಂತ ಭಯ ಇದ್ದವರು ಯಾರಿದಿರಲ್ಲ ಅವರೆಲ್ಲರೂ ಇದಕ್ಕೆ ತಪ್ಪೆ, ಅವ್ರ ಅರ್ಜಿ ಹಾಕ್ಲಿಕ್ಕೆ ಹೋಗ್ಬೇಡಿ. ಸರಿ ಯಾರಿಗಿದೆ? ಟ್ರಾನ್ಸ್ಫರ್ ಆಗ್ಲಿ ಬೇಕಾರ ಬೇಡ್ಲಿ, ಕರ್ನಾಟಕದಲ್ಲಿ ಅಪ್ಲಿಕೇಶನ್ ಯಾವಾಗ ಕರೀತಾರಲ್ಲೋ ಗೊತ್ತಿಲ್ಲ, ಇರೋ ಅವಕಾಶವನ್ನ ಪಡಿಬೇಕು. ನನಗ್ ಬೇಕಾಗಿರೋದು ಒಂದೇ ವೇಕೆನ್ಸಿ. ಏಜ್ ರಿಲ್ಯಾಕ್ಸೇಷನ್ ಹೀಗೆ ಕೊಟ್ಟಿದ್ದಾರೆ, ಒಂದು ಒಳ್ಳೆ ಅವಕಾಶ. ತಿಳಿತಾರಿ? ಅರ್ಥ ಆಯ್ತಾ ತರದ್ದು? ಸೊ ಹೀಗೆ ಟ್ರಾನ್ಸ್ಫರ್ ಬಗ್ಗೆ ಕೇರೆ ಮಾಡ್ಲಾರ್ದವ್ರು ಈ ಅಪ್ಲಿಕೇಶನ್ ಹಾಕೋದು ಬಹಳ ಒಳ್ಳೇದು. ಅತ್ಯಂತ ಸರಿ ಅನ್ನುವಂಥ ವಿಚಾರ ಏನಪ್ಪಾ ಅಂದ್ರೆ ಎಕ್ಸಾಮ್ ಪ್ಯಾಟರ್ನ್. ತುಂಬಾ ಅಂದ್ರೆ ತುಂಬಾ ಸಲ ನಾನು ಹೇಳೋದು, ಎಕ್ಸಾಮ್ ಪ್ಯಾಟರ್ನ್ ತುಂಬಾ ಸಿಂಪಲ್ ಇದೆ. ಅರ್ಥ ಆಯ್ತಾ ರೀ? ಸೊ ಹೀಗೆ ಈ ಒಂದು ಅದ್ಭುತವಾದಂತಹ RRB teachers recruitment ನಲ್ಲಿ ನನ್ನ ಪರವಾಗಿ ನೀವು ಹೋದ್ರೆ ಈ ಅಪ್ಲಿಕೇಶನ್ ಹಾಕುವುದು ಸರಿನೇ. ಅರ್ಥ ಆಯ್ತಾ ರೀ? ಆದ್ರೆ ಯಾರು ಆ ಮೂರು ವಿಚಾರಗಳನ್ನ ಹೇಳಿದಲ್ಲ ಅವ್ರಿಗಿದು ತಪ್ಪೆ. ನೀವ್ ಯಾರಿದ್ದೀರಾ, ಸರಿ ಇದ್ರೆ ಸರಿ ಅಂತ ಟೈಪ್ ಮಾಡಿ. ನೀವು ಸರ್ ನನಗಿದು ಆಗಲ್ಲ ಅನ್ನೋರು ಯಾರಿದ್ರಲ್ಲ ಅವ್ರು ತಪ್ಪು ಅಂತ ಹಾಕಿ. ಅರ್ಥ ಆಯ್ತಾ ರೀ? Thank you very much. ಇದೇ ತರದ ಬೇರೆ ಬೇರೆ ವಿಚಾರಗಳೊಂದಿಗೆ ನಾನು ನಿಮಗೋಸ್ಕರ ಲೈವ್ ತರಗತಿ ಅಥವಾ ವಿಡಿಯೋ ತರಗತಿಗಳನ್ನು ಮಾಡ್ತಾ ಇರ್ತೀನಿ. ನಮ್ಮ ಚಾನಲ್ದ ಸಂಪೂರ್ಣ ಉಪಯೋಗವನ್ನು ತಗೋಬೇಕಾದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ಈ ವಿಚಾರ ನಿಮಗೆ, ಈ ಚರ್ಚೆ ನಿಮಗೆ ಇಷ್ಟವಾಗಿದ್ರೆ ನಿಮ್ಮ ಫ್ರೆಂಡ್ಸ್ಗಳಿಗೂ ಶೇರ್ ಮಾಡ್ಕೊಳ್ಳಿ. ಹಾಗೂ ಕಮೆಂಟ್ ಸೆಕ್ಷನ್ ನಿಮ್ಮ ಅಭಿಪ್ರಾಯವನ್ನ ಟೈಪ್ ಮಾಡೋದನ್ನು ಮರಿಬೇಡಿ. Thank you very much my dear student.